ಭಾರತದ uttarakhand ರಾಜ್ಯದ chamoli ಜಿಲ್ಲೆಯಲ್ಲಿ ಹಿಮಾಲಯದ ತಪ್ಪಲಿನಲ್ಲಿ ಸ್ಥಿತವಾಗಿರುವ ಬದರಿನಾಥ ದೇವಸ್ಥಾನವು ಹಿಂದೂ ಧರ್ಮದ ಪವಿತ್ರ ಯಾತ್ರಾ ಸ್ಥಳಗಳಲ್ಲಿ ಒಂದಾಗಿದೆ. ಈ ದೇವಾಲಯವು ಭಗವಾನ್ ವಿಷ್ಣುವಿನ ಒಂದು ರೂಪವಾದ ಬದರಿನಾಥನಿಗೆ ಸಮರ್ಪಿತವಾಗಿದ್ದು, chardham ಯಾತ್ರೆಯ ಬದರಿನಾಥ, ಕೇದಾರನಾಥ, ಗಂಗೋತ್ರಿ ಮತ್ತು ಯಮುನೋತ್ರಿ ಪ್ರಮುಖ ಕೇಂದ್ರವಾಗಿದೆ. ಈ ವಿಡಿಯೋದಲ್ಲಿ ಬದರಿನಾಥ ದೇವಸ್ಥಾನದ ಇತಿಹಾಸ, ಪೌರಾಣಿಕ ಮಹತ್ವ, ವಾಸ್ತುಶಿಲ್ಪ ಮತ್ತು ಯಾತ್ರೆಯ ವಿಶೇಷತೆಗಳ ಬಗ್ಗೆ ತಿಳಿಯೋಣ. ಇತಿಹಾಸ ಮತ್ತು ಪೌರಾಣಿಕ ಮಹತ್ವ. ಬದರಿನಾಥವು ಹಿಂದೂ ಧರ್ಮದ ಪ್ರಮುಖ ದೇವತೆಗಳಲ್ಲಿ ಒಬ್ಬರಾದ ಭಗವಾನ್ ವಿಷ್ಣುವಿಗೆ ಅರ್ಪಿತವಾದ ಪವಿತ್ರ ಹಿಂದೂ ದೇವಾಲಯವಾಗಿದೆ. ಇದು ಉತ್ತರ ಭಾರತದ uttarakhandದ chamoli ಜಿಲ್ಲೆಯಲ್ಲಿದೆ ಮತ್ತು ಇದನ್ನು ಅತ್ಯಂತ ಪವಿತ್ರ ಹಿಂದೂ ದೇವಾಲಯಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಹಿಂದೂ ಪುರಾಣದ ಪ್ರಕಾರ ವಿಷ್ಣು ಸಾವಿರಾರು ವರ್ಷಗಳ ಕಾಲ ಈ ಪ್ರದೇಶದಲ್ಲಿ ಹಣ್ಣುಗಳ ರೂಪದಲ್ಲಿ ಹಿಂದಿಯಲ್ಲಿ ಬದ್ರಿ ಧ್ಯಾನ ಮಾಡುತ್ತಿದ್ದನು ಮತ್ತು ಈ ಸ್ಥಳವು ಬದ್ರಿಯ ವಿಶಾಲ ಎಂದು ಪ್ರಸಿದ್ಧವಾಯಿತು. ಒಮ್ಮೆ ದೇವರುಗಳು ಮತ್ತು ರಾಕ್ಷಸರು ಅಮರತ್ವದ ಅಮೃತವನ್ನು ಹುಡುಕುತ್ತಾ ಸಮುದ್ರಗಳನ್ನು ಮಂಥನ ಮಾಡಲು ಸಹಾಯ ಮಾಡಲು ವಿಷ್ಣುವಿನ ಬಳಿಗೆ ಹೋದರು ಎಂದು ಹೇಳಲಾಗುತ್ತದೆ. ವಿಷ್ಣು ಸಹಾಯ ಮಾಡಲು ಒಪ್ಪಿಕೊಂಡನು, ಆದರೆ ಸಮುದ್ರದಿಂದ ಹೊರಹೊಮ್ಮಿದ ಮೊದಲ ಹನಿಯನ್ನು ಮಾತ್ರ ತಾನು ಕುಡಿಯುತ್ತೇನೆ ಎಂದು ಅವನು ಒತ್ತಾಯಿಸಿದನು. ಮೊದಲ ಹನಿ ವಿಷವಾಗಿತ್ತು ಮತ್ತು ಜಗತ್ತು ನಾಶವಾಗದಂತೆ ರಕ್ಷಿಸಲು ವಿಷ್ಣು ಅದನ್ನು ಕುಡಿದನು. ವಿಷದ ಪರಿಣಾಮಗಳಿಂದ ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ವಿಷ್ಣು ಬದರಿನಾಥದ ಬಳಿಯ ಪರ್ವತಗಳಿಗೆ ಹಿಮ್ಮೆಟ್ಟಿದನು. ಅಲ್ಲಿ ಅವನು ಧ್ಯಾನ ಮಾಡಿ ಕಠಿಣ ಕಠಿಣ ಕ್ರಮಗಳನ್ನು ಕೈಗೊಂಡನು. ಬದರಿನಾಥಕ್ಕೆ ಸಂಬಂಧಿಸಿದ ಮತ್ತೊಂದು ಜನಪ್ರಿಯ ದಂತಕಥೆಯೆಂದರೆ, ವಿಷ್ಣು ಈ ಸ್ಥಳವನ್ನು ತನ್ನ ವಾಸಸ್ಥಾನವಾಗಿ ಆರಿಸಿಕೊಂಡು ತನ್ನ ಭಕ್ತರನ್ನು ಆಶೀರ್ವದಿಸಲು ಭಗವಾನ್ ಬದರಿನಾಥನ ರೂಪದಲ್ಲಿ ಕಾಣಿಸಿಕೊಂಡನು. ವಿಷ್ಣುವಿನ ಪತ್ನಿ ಲಕ್ಷ್ಮೀದೇವಿಯು ತನ್ನ ಗಂಡನನ್ನು ಕಠಿಣ ಪರ್ವತ ಹವಾಮಾನದಿಂದ ರಕ್ಷಿಸಲು ಬದರಿ ಮರದ ರೂಪದಲ್ಲಿ ಕಾಣಿಸಿಕೊಂಡಳು ಎಂದು ಹೇಳಲಾಗುತ್ತದೆ. ಆದ್ದರಿಂದ ಈ ಸ್ಥಳವು ಬದರಿನಾಥ ಎಂದು ಕರೆಯಲ್ಪಟ್ಟಿತು. ಬದರಿನಾಥ ದೇವಾಲಯವನ್ನು ಅತ್ಯಂತ ಪ್ರಮುಖ ಹಿಂದೂ ಸಂತರು ಮತ್ತು ತತ್ವಜ್ಞಾನಿಗಳಲ್ಲಿ ಒಬ್ಬರಾದ ಆದಿ ಶಂಕರಾಚಾರ್ಯರು ಕ್ರಿಶ ಎಂಟನೇ ಶತಮಾನದಲ್ಲಿ ಸ್ಥಾಪಿಸಿದ್ದಾರೆಂದು ನಂಬಲಾಗಿದೆ. ಶತಮಾನಗಳಿಂದ ಈ ದೇವಾಲಯವು ಹಲವಾರು ನವೀಕರಣ ಮತ್ತು ವಿಸ್ತರಣೆಗಳಿಗೆ ಒಳಗಾಗಿದೆ ಮತ್ತು ಇದು ಅನೇಕ ತಲೆಮಾರುಗಳಿಂದ ಹಿಂದೂಗಳಿಗೆ ಪ್ರಮುಖ ಯಾತ್ರಾ ಕೇಂದ್ರವಾಗಿದೆ. ಏಪ್ರಿಲ್ನಿಂದ ನವೆಂಬರ್ವರೆಗೆ ದೇವಾಲಯವು ಪ್ರವಾಸಿಗರಿಗೆ ತೆರೆದಿರುತ್ತದೆ. ಆಗ ಕಠಿಣ ಪರ್ವತ ಹವಾಮಾನವು ಈ ಪ್ರದೇಶವನ್ನು ಪ್ರವೇಶಿಸಲು ಸಾಧ್ಯವಾಗಿಸುತ್ತದೆ. ವರ್ಷದ ಉಳಿದ ದಿನಗಳಲ್ಲಿ ವಿಷ್ಣುವಿನ ವಿಗ್ರಹವನ್ನು ಹತ್ತಿರದ ಜೋಶಿಮಠದಲ್ಲಿ ಇರಿಸಲಾಗುತ್ತದೆ. ಅಲ್ಲಿ ಅದನ್ನು ಮುಂದಿನ ಋತುವಿನವರೆಗೆ ಪೂಜಿಸಲಾಗುತ್ತದೆ. ಬದರಿನಾಥ ದೇವಾಲಯ ಮತ್ತು ಅದರ ಸುತ್ತಮುತ್ತಲಿನ ಪ್ರದೇಶವು ಹಿಂದೂಗಳಿಗೆ ಹೆಚ್ಚಿನ ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ಹೊಂದಿದೆ ಮತ್ತು ಪ್ರತಿವರ್ಷ ಸಾವಿರಾರು ಯಾತ್ರಿಕರು ತಮ್ಮ ಪ್ರಾರ್ಥನೆಗಳನ್ನು ಸಲ್ಲಿಸಲು ಮತ್ತು ಆಶೀರ್ವಾದಗಳನ್ನು ಪಡೆಯಲು ದೇವಾಲಯಕ್ಕೆ ಭೇಟಿ ನೀಡುತ್ತಾರೆ. ಶಿವ ಮತ್ತು ಬದರಿನಾಥರ ಕಥೆ. ಬದರಿನಾಥವು ಪ್ರಾಥಮಿಕವಾಗಿ ಹಿಂದೂ ಧರ್ಮದ ಪ್ರಮುಖ ದೇವತೆಗಳಲ್ಲಿ ಒಬ್ಬನಾದ ವಿಷ್ಣುವಿಗೆ ಅರ್ಪಿತವಾದ ದೇವಾಲಯವೆಂದು ಪರಿಗಣಿಸಲಾಗಿದೆ. ಆದಾಗ್ಯೂ, ಬದರಿನಾಥಕ್ಕೆ ಸಂಬಂಧಿಸಿದ ಧಾರ್ಮಿಕ ನಂಬಿಕೆಗಳು ಮತ್ತು ಆಚರಣೆಗಳಲ್ಲಿ ಶಿವನು ಪ್ರಮುಖ ಸ್ಥಾನವನ್ನು ಹೊಂದಿದ್ದಾನೆ. ಶಿವ ಮತ್ತು ವಿಷ್ಣು ಆಪ್ತ ಸ್ನೇಹಿತರು ಎಂದು ಹೇಳಲಾಗುತ್ತದೆ ಮತ್ತು ಶಿವನು ವಿಷ್ಣುವಿನೊಂದಿಗೆ ಬದರಿನಾಥಕ್ಕೆ ಹೋಗಿದ್ದನೆಂದು ನಂಬಲಾಗಿದೆ.
ಕೆಲವು ದಂತಕಥೆಗಳು ಶಿವನು ವಿಷ್ಣುವಿನ ಧ್ಯಾನ ಮತ್ತು ಕಠಿಣ ಪರಿಶ್ರಮದಲ್ಲಿ ಭಾಗವಹಿಸಲು ಒಮ್ಮೆ ಬದರಿನಾಥಕ್ಕೆ ಭೇಟಿ ನೀಡಿದ್ದನೆಂದು ಹೇಳುತ್ತವೆ. ಇದರ ಜೊತೆಗೆ ಬದರಿನಾಥ ದೇವಾಲಯದ ಬಳಿ ತಪ್ತ ಕುಂಡ ಎಂದು ಕರೆಯಲ್ಪಡುವ ನೈಸರ್ಗಿಕ ಬಿಸಿನೀರಿನ ಬುಗ್ಗೆಯಾಗಿ ಶಿವನು ಇದ್ದಾನೆ ಎಂದು ನಂಬಲಾಗಿದೆ. ಬದರಿನಾಥಕ್ಕೆ ಭೇಟಿ ನೀಡುವ ಯಾತ್ರಿಕರು ತಮ್ಮ ಧಾರ್ಮಿಕ ಆಚರಣೆಗಳ ಭಾಗವಾಗಿ ಈ ಬಿಸಿನೀರಿನ ಬುಗ್ಗೆಯಲ್ಲಿ ಸ್ನಾನ ಮಾಡುತ್ತಾರೆ ಮತ್ತು ಇದು ಮಂಗಳಕರ ಮತ್ತು ಶುದ್ಧೀಕರಣ ಎಂದು ಪರಿಗಣಿಸಲಾಗಿದೆ. ಆದ್ದರಿಂದ ಬದರಿನಾಥವು ಪ್ರಾಥಮಿಕವಾಗಿ ವಿಷ್ಣುವಿಗೆ ಅರ್ಪಿತವಾದ ದೇವಾಲಯವಾಗಿದ್ದರೂ, ದೇವಾಲಯಕ್ಕೆ ಸಂಬಂಧಿಸಿದ ಧಾರ್ಮಿಕ ನಂಬಿಕೆಗಳು ಮತ್ತು ಆಚರಣೆಗಳಲ್ಲಿ ಶಿವನು ಪ್ರಮುಖ ಸ್ಥಾನವನ್ನು ಹೊಂದಿದ್ದಾನೆ ಮತ್ತು ಅವನ ಉಪಸ್ಥಿತಿ ಮತ್ತು ಆಶೀರ್ವಾದಗಳನ್ನು ಬದರಿನಾಥ ತೀರ್ಥಯಾತ್ರೆಯ ಅವಿಭಾಜ್ಯ ಅಂಗವೆಂದು ಪರಿಗಣಿಸಲಾಗುತ್ತದೆ. ಬದರಿನಾಥ ದೇವಸ್ಥಾನವು ಸಾವಿರಾರು ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಪುರಾಣಗಳ ಪ್ರಕಾರ ಈ ಸ್ಥಳವನ್ನು ಆದಿ ಶಂಕರಾಚಾರ್ಯರು ಎಂಟನೇ ಶತಮಾನದಲ್ಲಿ ಪುನರ್ಸ್ಥಾಪಿಸಿದರು. ಇಲ್ಲಿ ಭಗವಾನ್ ವಿಷ್ಣುವು ತಪಸ್ಸಿನಲ್ಲಿ ತೊಡಗಿದ್ದರು ಎಂದು ನಂಬಲಾಗಿದೆ. ಒಂದು ಕಥೆಯ ಪ್ರಕಾರ ವಿಷ್ಣುವು ಇಲ್ಲಿ ತಪಸ್ಸಿಗೆ ಕುಳಿತಾಗ ತೀವ್ರ ಚಳಿಯಿಂದ ರಕ್ಷಿಸಲು ದೇವಿ ಲಕ್ಷ್ಮಿಯು ಬದರಿ ಬೆರಿಹಣ್ಣಿನ ಮರವಾಗಿ ರೂಪಾಂತರಗೊಂಡು ಆಶ್ರಯ ನೀಡಿದಳು. ಈ ಕಾರಣದಿಂದಾಗಿ ಈ ಸ್ಥಳವನ್ನು ಅ ಬದರಿನಾಥಯಿ ಎಂದು ಕರೆಯಲಾಗುತ್ತದೆ. ಬದರಿನಾಥವು ನಾರಾಯಣನ ಎಂಟು ಪವಿತ್ರ ಸ್ಥಳಗಳು ಅಷ್ಟದಿವ್ಯ ದೇಶಂ ಒಂದಾಗಿದ್ದು ವೈಷ್ಣವ ಭಕ್ತರಿಗೆ ಅತ್ಯಂತ ಮಹತ್ವದ ಯಾತ್ರಾ ಕೇಂದ್ರವಾಗಿದೆ. ಇದನ್ನು ಬದರಿ ವಿಶಾಲ ಎಂದೂ ಕರೆಯುತ್ತಾರೆ. ಇದು ಭಗವಾನ್ ವಿಷ್ಣುವಿನ ಒಂದು ನೂರು ಎಂಟು ದಿವ್ಯ ದೇಶಗಳಲ್ಲಿ ಒಂದಾಗಿದೆ. ದೇವಾಲಯದ ವಾಸ್ತುಶಿಲ್ಪ. ಬದರಿನಾಥ ದೇವಸ್ಥಾನವು ಹಿಮಾಲಯದ ಗರ್ವಾಲ್ ಪ್ರದೇಶದಲ್ಲಿ ಅಲಕನಂದ ನದಿಯ ದಡದಲ್ಲಿ ಮೂರು ಒಂದು ಹಂಡ್ರೆಡ್ ಮೂವತ್ಮೂರು ಮೀಟರ್ ಎತ್ತರದಲ್ಲಿ ನೆಲೆಗೊಂಡಿದೆ. ದೇವಾಲಯದ ವಾಸ್ತುಶಿಲ್ಪವು ಗರ್ಭಗುಡಿ, ದರ್ಶನ ಮಂಟಪ ಮತ್ತು ಸಭಾ ಮಂಟಪವನ್ನು ಒಳಗೊಂಡಿದೆ. ದೇವಾಲಯದ ಮುಖ್ಯ ಗೋಪುರವು ಸಾಂಪ್ರದಾಯಿಕ ಉತ್ತರ ಭಾರತೀಯ ಶೈಲಿಯನ್ನು ಪ್ರತಿಬಿಂಬಿಸುತ್ತದೆ. ಒಳಗಿನ ಗರ್ಭಗುಡಿಯಲ್ಲಿ ಭಗವಾನ್ ಬದರಿನಾಥನ ಕಪ್ಪು ಶಿಲೆಯ ಮೂರ್ತಿಯು ಧ್ಯಾನಮಗ್ನ ಸ್ಥಿತಿಯಲ್ಲಿ ಕಂಗೊಳಿಸುತ್ತದೆ. ಈ ಮೂರ್ತಿಯನ್ನು ಶಾಲಿಗ್ರಾಮ ಶಿಲೆಯಿಂದ ಕೆತ್ತಲಾಗಿದೆ ಎಂದು ನಂಬಲಾಗಿದೆ. ದೇವಾಲಯದ ಸುತ್ತಮುತ್ತಲಿನ ನೈಸರ್ಗಿಕ ಸೌಂದರ್ಯವು ಭಕ್ತರಿಗೆ ಆಧ್ಯಾತ್ಮಿಕ ಶಾಂತಿಯನ್ನು ಒದಗಿಸುತ್ತದೆ. ಹಿಮಾಚ್ಛಾದಿತ ಪರ್ವತಗಳು, ಅಲಕನಂದ ನದಿಯ ಹರಿವು ಮತ್ತು ಹಸಿರಿನಿಂದ ಕೂಡಿದ ಪರಿಸರವು ಈ ಸ್ಥಳಕ್ಕೆ ದಿವ್ಯತೆಯನ್ನು ತಂದುಕೊಡುತ್ತದೆ. ಯಾತ್ರೆಯ ವಿಶೇಷತೆಗಳು. ಬದರಿನಾಥ ದೇವಸ್ಥಾನವು ವರ್ಷದಲ್ಲಿ ಆರು ತಿಂಗಳು, ಏಪ್ರಿಲ್ ಮೇ ತಿಂಗಳಿನಿಂದ ಅಕ್ಟೋಬರ್ ನವೆಂಬರ್ ಮಾತ್ರ ಭಕ್ತರಿಗೆ ತೆರೆದಿರುತ್ತದೆ. ಚಳಿಗಾಲದಲ್ಲಿ ತೀವ್ರ ಹಿಮಪಾತದಿಂದಾಗಿ ದೇವಾಲಯವನ್ನು ಮುಚ್ಚಲಾಗುತ್ತದೆ ಮತ್ತು ಭಗವಾನ್ ಬದರಿನಾಥನ ಮೂರ್ತಿಯನ್ನು ಜೋಶಿಮಠದ ಪಾಂಡುಕೇಶ್ವರ ದೇವಾಲಯಕ್ಕೆ ಸ್ಥಳಾಂತರಿಸಲಾಗುತ್ತದೆ. ಈ ಕಾಲವನ್ನು ಶೀತಕಾಲೀನ ಚಾರ್ ಧಾಮ್ ಎಂದು ಕರೆಯಲಾಗುತ್ತದೆ. ಯಾತ್ರಿಗಳು ಬದರಿನಾಥಕ್ಕೆ ತಲುಪಲು ರಿಷಿಕೇಶ, ಹರಿದ್ವಾರ ಅಥವಾ ಡೆಹ್ರಾಡೂನ್ನಿಂದ ರಸ್ತೆ ಮಾರ್ಗವನ್ನು ಬಳಸಿಕೊಳ್ಳುತ್ತಾರೆ. ದೇವಾಲಯದ ಸಮೀಪದಲ್ಲಿ ತಪಕೇಶ್ವರ ಗುಹೆ, ಭೀಮ್ ಪುಲ್, ಮಾನ ಗ್ರಾಮ ಮತ್ತು ವಸುಧಾರ ಜಲಪಾತದಂತಹ ಇತರ ಆಕರ್ಷಣೆಗಳೂ ಇವೆ. ಇವು ಯಾತ್ರಿಗಳಿಗೆ ಭೇಟಿಯ ಯೋಗ್ಯವಾಗಿವೆ. ಧಾರ್ಮಿಕ ಆಚರಣೆಗಳು.
ಬದರಿನಾಥ ದೇವಸ್ಥಾನದಲ್ಲಿ ನಿತ್ಯ ಪೂಜೆ, ಅಭಿಷೇಕ ಮತ್ತು ಆರತಿಗಳು ನಡೆಯುತ್ತವೆ. ಮಹಾ ಅಭಿಷೇಕ, ವಿಷ್ಣು ಸಹಸ್ರನಾಮ ಪಾರಾಯಣ ಮತ್ತು ಗೀತಾ ಪಾಠದಂತಹ ವಿಶೇಷ ಪೂಜೆಗಳು ಭಕ್ತರಿಗೆ ಆಧ್ಯಾತ್ಮಿಕ ಸಂತೃಪ್ತಿಯನ್ನು ಒದಗಿಸುತ್ತವೆ. ದೇವಾಲಯದ ರಾವಲ್ ಮುಖ್ಯ ಪೂಜಾರಿ ಕೇರಳದ ನಂಬೂದಿರಿ ಬ್ರಾಹ್ಮಣ ಸಮುದಾಯದಿಂದ ಆಯ್ಕೆಯಾಗುತ್ತಾರೆ. ಇದು ಆದಿ ಶಂಕರಾಚಾರ್ಯರಿಂದ ಸ್ಥಾಪಿತವಾದ ಸಂಪ್ರದಾಯವಾಗಿದೆ. ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಮಹತ್ವ. ಬದರಿನಾಥ ದೇವಸ್ಥಾನವು ಕೇವಲ ಧಾರ್ಮಿಕ ಕೇಂದ್ರವಷ್ಟೇ ಅಲ್ಲ, ಭಾರತದ ಸಾಂಸ್ಕೃತಿಕ ವೈವಿಧ್ಯತೆಯ ಸಂಕೇತವೂ ಆಗಿದೆ. ಇದು ಭಕ್ತರಿಗೆ ಆಧ್ಯಾತ್ಮಿಕ ಶಾಂತಿ, ಧ್ಯಾನ ಮತ್ತು ದೈವಿಕ ಸಾನ್ನಿಧ್ಯವನ್ನು ಒದಗಿಸುತ್ತದೆ. ಇಲ್ಲಿನ ನೈಸರ್ಗಿಕ ಸೌಂದರ್ಯವು ಯಾತ್ರಿಗಳ ಮನಸ್ಸಿನಲ್ಲಿ ಶಾಶ್ವತವಾದ ಅನುಭವವನ್ನು ಬಿಡುತ್ತದೆ. ಉಪಸಂಹಾರ. ಬದರಿನಾಥ ದೇವಸ್ಥಾನವು ಭಾರತದ ಆಧ್ಯಾತ್ಮಿಕ ಪರಂಪರೆಯ ಒಂದು ಅಮೂಲ್ಯ ರತ್ನವಾಗಿದೆ. ಇದು ಭಕ್ತಿಯ, ಇತಿಹಾಸದ ಮತ್ತು ನೈಸರ್ಗಿಕ ಸೌಂದರ್ಯದ ಸಮ್ಮಿಲನವಾಗಿದೆ. ಚಾರ್ಧಾಮ್ ಯಾತ್ರೆಯ ಭಾಗವಾಗಿ ಅಥವಾ ಏಕಾಂಗಿಯಾಗಿ ಈ ದೇವಾಲಯಕ್ಕೆ ಭೇಟಿ ನೀಡುವುದು ಭಕ್ತರಿಗೆ ಜೀವನದಲ್ಲಿ ಒಮ್ಮೆಯಾದರೂ ಅನುಭವಿಸಬೇಕಾದ ದಿವ್ಯ ಅನುಭೂತಿಯಾಗಿದೆ. ಓಂ ನಮೋ ಭಗವತೆ ವಾಸುದೇವಾಯ. ಈ ವಿಡಿಯೋದಲ್ಲಿ ಎಲ್ಲಾ ಮಾಹಿತಿಯು ಜ್ಞಾನದ ಉದ್ದೇಶವಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.